ಓ, ಇವಳು ಬೇರೆ ಇಲ್ಲೇ ನಿಂತವಳೆ, ಈಗೇನ್ ಕೇಳ್ತಾಳೋ ಏನು. ಏನ್ ಗೌರಿ, ಎಲ್ಲಿಗೆ ಹೋಗಿದ್ದೆ? ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ಏನು ಇಲ್ಲ, ಸಾಯಂಕಾಲ ಆತಲ್ಲ, ಅದಕ್ಕೆ ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗಿದ್ದೇನೋ ಅಂತ ಕೇಳ್ದೆ. ದೇವಸ್ಥಾನಕ್ಕ? ಯಾಕೆ ಯಾಕೆ ಅಂತ ಕೇಳ್ತೀಯಲ್ಲ ಗೌರಿ, ನೀನು ಬಸ್ರಿ ತಾನೇ ಈಗ, ಅದಕ್ಕೆ ದಿನ ಸಾಯಂಕಾಲ ಹೊತ್ನಾಗ ಹೋಗಿ ಪೂಜೆ ಮಾಡ್ಬಾ. ಹಾ ಹಾ, ಪೂಜೆನಾ ದಿನಾನ? ಯಾಕೆ, ಯಾರು ಹೇಳಿ ರಂಗಂತ? ಯಜಮಾನ್ರು ಹೇಳಿದ್ರು ಕಣೆ ಗೌರಿ, ನಮ್ಮ ಯಜಮಾನ್ರು ಹೇಳಿದ್ರು. ಹಾ, ಗೌರಿಗೆ ಹೇಳು, ಸಾಯಂಕಾಲ ಹೊತ್ನಾಗ ಮುಖ ತೊಳ್ಕೊಂಡು ಕೈ ಕಾಲು ತೊಳ್ಕೊಂಡು ಹೋಗಿ ಕೈ ಮುಗ್ದು ಬರಕ್ ಹೇಳು. ಆ ದೇವರ ಆಶೀರ್ವಾದದಿಂದನ ಹೆಂಗೋ ಅವಳಿಗೂ ಒಂದ್ ಮಗು ಆಗ್ತೈತೆ, ಒಳ್ಳೇದಾಗುತ್ತೆ, ದಿನಾನ ಕೈ ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಕ್ ಹೇಳು ಅಂತ ಹೇಳಿದ್ರು, ಅದಕ್ಕೆ ಕೇಳಿದೆ. ಹಾ, ಅವರು ನಿಮ್ಮ ಹತ್ರ, ನಿನ್ನ ಹತ್ರ ಹೇಳಿರ್ಬೇಕೇನೋ ದೇವಸ್ಥಾನಕ್ಕೆ ಹೋಗ್ಬಾ ಅಂತನ, ಹೇಳಿಲ್ವಾ ನಿಮ್ಗೆ? ಇದೇನಪ್ಪ ಇದು ಹಿಂಗ್ ತಗಲಾಕಣಂಗಾತು? ಸುಮ್ಮನೆ ನಿಜ ಹೇಳಿದ್ರು ಹೇಳ್ಬೋದಿತ್ತೋ ಏನೋ, ನಾನು ನೇತ್ರನ ಮಾತು ಕೇಳ್ಕೊಂಡು ಸುಳ್ಳು ಹೇಳ್ಬಿಟ್ಟೆ. ಈಗೇನು ಮಾಡೋದು? ಹಾ, ನಿಜ ಹೇಳಿದ್ರೆ ಬೈತಾರೆ, ನನಗೆ ಮರ್ಯಾದೆ ಸಿಗಲ್ಲ. ಈಗ ಹೆಂಗೋ ಅತ್ಲಾಗೆ ಎಲ್ಲ ನನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ನಮ್ಮ ಯಜಮಾನ್ರು ಅಷ್ಟೇ ಪ್ರೀತಿಯಿಂದನ ನೋಡ್ಕೊಂತಾ ಇದ್ದಾರೆ. ಏನು ಕೆಲಸ ಮಾಡಬೇಡ, ಆರಾಮಾಗಿರು, ಕೈಲಾದ್ರೆ ಮಾಡು, ಇಲ್ಲಾಂದ್ರೆ ಮಾಡಬೇಡ ಅಂತ ಹೇಳಿದ್ದಾರೆ. ಈ ಜಿಲೇಬಿನೂ ಅಷ್ಟೇನೆ, ಎಲ್ಲ ಕೆಲಸನೂ ಅವಳೇ ಮಾಡ್ತಾ ಇದ್ದಾಳೆ. ಹಾ, ಆ ಮಗುನ ಹಿಡ್ಕೊಂಡು ಈಗ ಹೆಂಗೋ ನಾನು ಆರಾಮಾಗಿ ಇದ್ದೀನಿ. ಆದ್ರೆ ನಿಜ ಗೊತ್ತಾದ್ರೆ ನನಗೆ ಮರ್ಯಾದೆನೇ ಇರಲ್ಲ ಈ ಮನೆಗೆ. ನೇತ್ರ ಹೇಳ್ದಂಗೆ ಸುಮ್ಮನೆ ಒಂದ್ ಎರಡು ದಿವಸ ಸುಳ್ಳು ಹೇಳ್ಕೊಂಡಿದ್ದೇನೆ, ಕಾಲ ಕಳಿಯೋಣ. ಹಾ, ನಿಜ ಗೊತ್ತಾದ್ರೆ ಸುಮ್ಮನೆ ಯಾಕೆ ನನಗೆ ತೊಂದ್ರೆ? ಹಾ ಗೌರಿ, ಗೌರಿ, ಏನ್ ಯೋಚನೆ ಮಾಡ್ತಾ ಇದೀಯಾ? ಏನು ಇಲ್ಲ ಕಣೆ ಜಿಲೇಬಿ. ಹೇ ಹೇ, ಹೇ. ಏನಾನ ಮಾಡ್ಬೇಕಾ? ಏನಾನ ಕೆಲ್ಸನಾ? ಕೆಲಸ ಏನು ಇಲ್ಲ ಗೌರಿ, ಈಗ ಅಡಿಗೆ ಮಾಡ್ಬೇಕು. ಈಗ ಯಜಮಾನ್ರು ಬರ್ತಾರೆ, ಅದಕ್ಕೆ ಅವ್ರು ಬರೋ ಅಷ್ಟರಲ್ಲಿ ಏನಾನ ಅಡಿಗೆ ಮಾಡ್ಬೇಕು. ಏನ್ ಮಾಡ್ಲಿ? ಹಾ, ಏನ್ ಮಾಡ್ಲಿ ಅಂತ ನನ್ ಕೇಳಿದ್ರೆ ನಾನೇನ್ ಹೇಳಿ? ಹಾ, ನಿನ್ಗೆ ಏನ್ ಇಷ್ಟ ಆಗುತ್ತೋ, ಏನ್ ಮಾಡ್ಬೇಕು ಅನ್ಸುತ್ತೋ ಅದನ್ನೇ ಮಾಡು. ಇನ್ನೇನ್ ಮಾಡ್ತೀಯ? ಮಾಮೂಲಿ ಮುದ್ದೆ ಅನ್ನ ಸಾರು ಮಾಡ್ತೀಯ ತಾನೆ, ಮಾಡು ಅದನ್ನೇನೆ. ಅಲ್ಲ, ಏನ್ ಸಾರು ಮಾಡ್ಲಿ ಅಂತ? ನುಗ್ಗೆಕಾಯಿ ಇದಾವೆ, ಆಮೇಲೆ ಮೊಳಕೆ ಹುಳಿಕಾಳು ಇದಾವೆ, ಅದ್ ಬಿಟ್ರೆ ಸೊಪ್ಪು ಐತೆ, ಎಲ್ಲ ಐತೆ. ಏನ್ ಮಾಡ್ಲಿ ಹೇಳು? ಅವರೇ ತಂದ್ಕೊಟ್ಟೋದ್ರು. ಹ್ಮ್, ಗೌರಿನ್ ಕೇಳಿ ಸಾಯಂಕಾಲಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತಾಳ, ಅದನ್ನೇ ಮಾಡು. ಅವಳು ಚೆನ್ನಾಗಿರ್ಲಿ ಒಂದ್ ಸ್ವಲ್ಪ ದಿನ. ಈಗ ತಾನೇ ಬಸ್ರಿ ಅಂತ ಗೊತ್ತಾಗೈತೆ, ಪಾಪ ಜಾಸ್ತಿ ವರ್ಷಕ್ಕೆ ಅವಳಿಗೊಂದ್ ಮಗು ಆಗ್ತೈತೆ, ಚೆನ್ನಾಗಿರ್ಲಿ ಅವಳು, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಇವಾಗ ಅಂತ ಹೇಳೋದ್ರು, ಅದಕ್ಕೆ ಕೇಳ್ತಾ ಇದೀನಿ ಅಷ್ಟೇನೆ. ಹಾ, ನನ್ ಯಾಕೆ ಕೇಳ್ತೀಯಾ? ಹಾ, ಏನಾದ್ರೂ ಮಾಡು. ಹಂಗಲ್ಲ ಗೌರಿ, ನೀನೀಗ ಬಸ್ರಿ ಅಲ್ವಾ, ಅದಕ್ಕೆ ಒಳ್ಳೊಳ್ಳೆ ಊಟ ಮಾಡ್ಬೇಕು ಅಂತ ಹೇಳಿ ಅವರೇ ಹೇಳಿದ್ರು. ಹಾ, ಗೌರಿನ್ ಕೇಳ್ಬಿಟ್ಟು ಅವಳು ಏನ್ ತಿಂತೀನಿ ಅಂತಾಳ ಅದನ್ನೇ ಮಾಡು ಅಂತಾನ, ಅದಕ್ಕೆ ಕೇಳ್ತಾ ಇದೀನಿ ಅಷ್ಟೇನೆ. ಹಾ, ಹಣ್ಣು ತಾಂಬತ್ತಾರಂತ ಇವಾಗ ನಿನಗೆ. ಹಾ, ಬರ್ಬೇಕಾದ್ರೆ ಹಣ್ಣು ತಾಂಬತ್ತೀನಿ ಗೌರಿಗೆ ಅಂತ ಹೇಳಿದ್ರು. ಅಯ್ಯೋ ಜಿಲೇಬಿ, ಅದು ನುಗ್ಗೆಕಾಯಿ ಸಾರೇ ಮಾಡೋ ಹೋಗಿ. ಹಾ, ಹೌದಾ, ಸರಿ ಆಯ್ತು ಬಿಡು, ಮಾಡ್ತೀನಿ ಈಗ. ಹಾ, ಅದ್ ಸರಿ, ಇನ್ನು ಯಾವಾಗ ಬರ್ತಾರೆ ನಮ್ಮ ಮನೆಯವರು? ಟೈಮ್ ಆಯ್ತು ಗೌರಿ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು ಅವರು. ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತಾರೆ ಅನ್ಸುತ್ತೆ. ಹಾ, ಹಣ್ಣು ತಾಂಬತ್ತಾರೆ, ಒಂದ್ ಸ್ವಲ್ಪ ಹಣ್ಣು ತಿಂದು ಮನೆ ಕಂಡಿರು, ನಾನು ಹಂಗೆ ಅಡಿಗೆ ಮಾಡ್ತೀನಿ, ಊಟ ಮಾಡುವಂತೆ. ಹಾ, ಪಾಪ ಏನಾದ್ರೂ ಎದ್ರೆ ಎತ್ಕೊ ಸ್ವಲ್ಪ ಹೊತ್ತು. ಹಾ, ಸರಿ ಸರಿ ಆಯ್ತು, ಅವ್ರು ಬರ್ಲಿ, ಬಂದ ತಕ್ಷಣ ಹಣ್ಣಿಸ್ಕೊಂಡು ಕೊಯ್ಕೊಂಡು ತಿಂತೀನಿ.
ಹಾಗೂ ಗೌರಿ, ಅವರೇ ಬಂದ್ರೆ ನೋಡು ನೆನೆಸ್ಕೊಂತಿದ್ದಂಗೆನೆ. ರೀ ಬರ್ರಿ, ಇಷ್ಟೊತ್ತು ನಿಮ್ಮನ್ನೇ ನೆನೆಸ್ಕೊಂತಿದ್ವಿ ನಾನು ಗೌರಿನು.
ಹೌದಾ? ಯಾಕೆ ನೆನೆಸ್ಕಂತಿದ್ರಿ?
ಏನೂ ಇಲ್ಲ ರೀ, ಈಗ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಲ್ಲ ಕೆಲ್ಸದಿಂದ, ನಾ ಯಜಮಾನ್ರು ಇನ್ನ ಬರ್ಲಿಲ್ಲ ಅಂತ ಕೇಳ್ತಿದ್ದೆ. ಈಗ್ಲೇ ಆಗ್ಲ ಬರ್ತಾರೆ ಅಂತ ಹೇಳ್ತಿದ್ಲು ಜಿಲೇಬಿ, ಅಷ್ಟೊಳಗೆ ಬಂದ್ರಿ ನೋಡಿ. ಹಾ.
ಹೌದಾ ಗೌರಿ, ಈಗೇನು ವಾಂತಿ ಆಗ್ತಿಲ್ಲ ತಾನೇ ನಿನ್ಗೆ?
ವಾಂತಿನಾ? ನನಗೆ ವಾಂತಿ ಆಗುತ್ತೆ?
ಅಲ್ವೇ, ನಿನಗಿವಾಗ 3 ತಿಂಗಳು ತಾನೇ, ಅದಕ್ಕೇನೆ ವಾಂತಿ ಆಗಲ್ವಾ? ಮೊನ್ನೆ ದಿವಸ ಆಯ್ತಲ್ಲ ವಾಂತಿ.
ಓ ಅದಾ? ಇಲ್ಲ ಇಲ್ಲ, ಇವಾಗೇನು ವಾಂತಿ ಆಗ್ತಿಲ್ಲ. ಯಾವಾಗಾದ್ರೂ ಒಂದೊಂದ್ಸಲ ವಾಂತಿ ಬಂದಂಗ ಆಗುತ್ತೆ, ಬರೋದೇ ಇಲ್ಲ. ಇನ್ನು ಬೆಳಗ್ಗೆ ಒಂದ್ಸಲ ಏನೋ ಆಯ್ತು ಅಷ್ಟೇನೆ. ಹಾ.
ಹೌದಾ, ಸರಿ ಆಯ್ತು. ಸ್ವಲ್ಪ ದಿನ ಹಂಗೇನೆ, ಏನು ಮಾಡೋಕ್ಕಾಗಲ್ಲ. ಹೊಟ್ಟೆ ತುಂಬ ಊಟ ಮಾಡು, ಚೆನ್ನಾಗಿ ನಿದ್ರೆ ಮಾಡು, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಹಾ, ತುಂಬಾ ಖುಷಿಯಾಗಿದೆಯಾ ಅಲ್ವಾ ನೀನು?
ಹೌದು ರೀ, ತುಂಬಾ ಖುಷಿ ಆಗಿದ್ದೀನಿ. ಹಾ, ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದೀರಲ್ಲ ಅದಕ್ಕೆ.
ನಾನು ನೋಡ್ಕೊಳ್ಳೋದಂಗಿರ್ಲಿ, ನಿನಗೆ ತುಂಬಾ ದಿನದಿಂದ ಆಸೆ ಇತ್ತು ತಾನೆ, ನೀನು ಒಂದು ಮಗುನ ಇರಬೇಕು ಅಂತನ. ಆ ಆಸೆ ನೆರವೇರ್ತೈತಲ್ಲ, ಅದಕ್ಕೆ ತಾನೇ ಇಷ್ಟೊಂದು ಖುಷಿಯಾಗಿರೋದು.
ಹ್ಞೂ, ಅದು ಒಂದು ಕಾರಣನೇ. ನೀವು ಚೆನ್ನಾಗಿ ನೋಡ್ಕೊಂತಾ ಇದ್ದೀರಲ್ಲ, ಅದಕ್ಕೆ ಖುಷಿ.
ಯಾವಾಗಲೂ ನಾನು ಚೆನ್ನಾಗೇ ನೋಡ್ಕೊಂತ ಇದ್ದೆ, ಆದ್ರೆ ಈ ಟೈಮ್ನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಎಚ್ಚರಿಕೆಯಿಂದನ ನೋಡ್ಕೊಂತ ಇದ್ದೀನಲ್ಲ, ಅದಕ್ಕೆ ನಿನಗೆ ಹಂಗ ಅನ್ನಿಸ್ತೈತಿ ಅನ್ಸುತ್ತೆ. ಹಾ, ಹೋಗ್ಲಿ ಬಿಡು. ಹಾ, ಚೆನ್ನಾಗಿದೆಯಲ್ಲ ಸದ್ಯ, ಖುಷಿ ಖುಷಿ ಆಗಿದೆಯಲ್ಲ, ಅಷ್ಟೇ ಸಾಕು ನನಗೆ. ಹಾ.
ಹ್ಞೂ ರೀ, ತುಂಬಾ ಖುಷಿಯಾಗಿರ್ತಾಳೆ ನಾವ್ ಎದುರಿಗಿದ್ದಾಗ. ಆದ್ರೆ ಅವಳು ಒಬ್ಳೇ ಇದ್ದಾಗ ಆ ಸಂತೋಷನೇ ಕಾಣಿಸಲ್ಲ. ಹಾ, ಯಾಕೆ ಗೌರಿ?
ಹೌದಾ, ಯಾಕೆ ಗೌರಿ?
ಅಯ್ಯೋ, ಆ ಥರ ಏನೂ ಇಲ್ಲ ನನಗೆ. ನಾನು ತಾಯಿ ಆಗ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತೈತೆ ರೀ. ನಾನು ಯಾಕೆ?
ಅಲ್ಲ, ಮತ್ತೆ ಬೇರೆ ಏನಾದರೂ ಸಮಸ್ಯೆ ಐತಾ? ನಮ್ಮಿಂದ ಏನಾದರೂ ಮುಚ್ಚಿಡ್ತಾ ಇದ್ಯಾ?
ನಾನೇನ್ರಿ ಮುಚ್ಚಿಡ್ಲಿ? ನಾನೇನು ಮುಚ್ಚಿಟ್ಟಿಲ್ಲ. ನೀವ್ಯಾಕೆ ಹಿಂಗ್ ಕೇಳ್ತಾ ಇದೀರಾ? ನನ್ನ ಮೇಲೆ ಯಾವಾಗ್ಲೂ ಅನುಮಾನನೇ ನಿಮ್ಗೆ.
ಅಯ್ಯೋ ಗೌರಿ, ಸುಮ್ಮನೆ ವಿಚಾರಿಸ್ದೆ ಅಷ್ಟೇನೆ. ಏನಾದರೂ ಸಮಸ್ಯೆ ಐತಾ, ಏನಾದರೂ ತೊಂದರೆ ಐತಾ ಅಂತಾನ. ಅದಕ್ಕೆ ಯಾಕೆ ನೀನು ಹಿಂಗಾಡ್ತಾ ಇದೀಯಾ? ಏನೋ ಆಕಾಶನೇ ತಲೆ ಮೇಲೆ ಬಿದ್ದು ಅನ್ನೋ ಥರ ಮಾತಾಡ್ತಾ ಇದೀಯಾ? ಏನೋ ನೀನು ಚೆನ್ನಾಗಿರ್ಲಿ ಅಂತ ಹೇಳಿ ವಿಚಾರಿಸಿದ್ರೆ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಹೌದಾ? ನಾನು ಇನ್ನೇನೋ ಅಂದ್ಕೊಂಡಿದ್ದೆ, ಅದಕ್ಕೆ ಹಂಗೆ ಮಾತಾಡ್ದೆ. ಕ್ಷಮಿಸ್ಬಿಡ್ರಿ. ಇನ್ನೇನ್ ಅನ್ಕೊಂಡಿದ್ದೆ ಗೌರಿ? ಏನೂ ಇಲ್ಲ, ಏನೂ ಇಲ್ಲ, ಇದೆ ಅನ್ಕೊಂಡಿದ್ದೆ. ಹಾ.
ಹೌದಾ, ಹೋಗ್ಲಿ ಬಿಡು. ಹಾಂ, ನಿನ್ಗೇನಾನ ಸಮಸ್ಯೆ ಇದ್ರೆ ನಂತಾಗ ಹೇಳು. ಹಾಂ, ಏನಾದ್ರೂ ಹುಷಾರಿಲ್ದಿದ್ರೆ, ಇಲ್ಲ ಹೇಳ್ಕೊಳಕ್ಕಾಗದೆ ಅಂತದ್ದು ಏನಾದರೂ ನೋವಿದ್ರೆ ನನ್ನ ಹತ್ರ ಹೇಳು. ಹಾಂ, ಅದೇನೇ ಇದ್ರೂ.
ಇಲ್ಲ ರೀ, ಅಂತ ನೋವು ಏನೂ ಇಲ್ಲ. ಹಂಗೇನಾದ್ರೂ ಇದ್ರೆ ಹೇಳ್ತೀನಿ ಬಿಡಿ. ಹಾ, ನಾನ್ಯಾಕೆ ಮುಚ್ಚಿಟ್ಕೊಂಬನ ಅಂತದೆಲ್ಲ ಇದ್ರೆ. ಊಟ ಮಾಡ್ತೀರಾ? ಹಣ್ಣು ತಗೊಂಬಂದಿದೆ, ಗೌರಿ ಕೊಡ್ರಿ, ತಿನ್ಲಿ.
ಸರಿ ಸರಿ ಆಯ್ತು, ಊಟ ಮಾಡಬೇಕು. ಇನ್ನು ಅಡುಗೆ ಮಾಡಿದ್ಯಾ ಇಲ್ವೋ?
ಇನ್ನ ಇಲ್ಲ ರೀ, ಈಗ ಮಾಡ್ಬೇಕು. ನೀವೇನಾದ್ರೂ ಊಟ ಮಾಡ್ತೀನಿ ಅಂತಂದ್ರೆ ಈಗ ಮಧ್ಯಾಹ್ನದ್ದೇ ಒಂದ್ ಸ್ವಲ್ಪ ಅನ್ನ ಐತೆ, ಸಾರು ಇಕ್ಕೊಂಡು ಇಕ್ಕೊಂಬರ್ತೀನಿ. ಇಲ್ಲಾಂದ್ರೆ ಬಿಸಿ ಬಿಸಿ ಸಾರು ಅನ್ನ ಮುದ್ದೆ ಮಾಡ್ತೀನಿ. ಒಂದ್ ಸ್ವಲ್ಪ ಹೊತ್ತು ಕಾಯಿರಿ, ನನ್ ಗಂಟೆ ಆಗುತ್ತೆ.
ಸರಿ ಆಯ್ತು, ಪರವಾಗಿಲ್ಲ, ಕಾಯ್ತೀನಿ ನೋಡು. ನನ್ನ ಗಂಟೆ ಆದ್ರೂ ಆಗಲಿ. ನಿಮ್ಮಿಬ್ಬರಿಗೂ ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು. ಹಾಂ, ಅಲ್ಲಿ ನಾನು ಕೆಲಸ ಮಾಡೋ ಹತ್ರ ಗೌರಿ, ನಿನ್ ತವ್ರ ಮನೆಯವ್ರು ಒಬ್ರು ಸಿಕ್ಕಿದ್ರು. ಹಾಂ.
ಹೌದಾ? ಯಾರು ಸಿಕ್ಕಿದ್ರು?
ಯಾರೋ ದುರ್ಗಮ್ಮ ಅನ್ನೋರು ಸಿಕ್ಕಿದ್ರಪ್ಪ. ನಿಮ್ಮ ಅತ್ತಿಗೆಗೇನೋ ಹೆರಿಗೆ ಆಗಿತ್ತಂತೆ.
ಹೌದೇನ್ರಿ? ಯಾರು ಲಕ್ಷ್ಮಿ ಅತ್ತಿಗೆ ಹೆರಿಗೆ ಆಯ್ತಂತ? ಎಂತ ಮಗು ಅಂತೀರಿ? ಅಯ್ಯೋ, ನಮಗೆ ಗೊತ್ತೇ ಆಗಿಲ್ಲ. ಎಷ್ಟ್ ದಿನ ಆಯ್ತಂತೆ ಅಲ್ಲ ಹೆರಿಗೆ ಆಗಿ?
ಅಲ್ಲೇ 3 ದಿವಸ ಆಯ್ತಂತೆ ಹೆರಿಗೆ ಆಗಿ. ಹಾ, ಚೆನ್ನಾಗಿದ್ದಾರಂತೆ, ಗಂಡ್ಮಗು ಅಂತೆ.
ಆ, ಗಂಡ್ ಮಗುನ ಅವ್ರಿಗೂನು? ಹೌದೇನ್ರಿ, ಗಂಡ್ ಮಗುನ? ಅಯ್ಯೋ, ನಾನು ಹೆಣ್ಮಗು ಆಗ್ಲಿ ಅಂತೇಳಿ ಆಸೆ ಪಟ್ಟಿದ್ದೆ. ಅತ್ತಿಗೆಗೆ ಹೆಣ್ಮಗುನೇ ಆಗ್ಬೇಕಾಗಿತ್ತು.
ಯಾಕೆ ಜಿಲೇಬಿ, ಗಂಡ್ಮಗು ಆದ್ರೆ ಯಾಕೆ ನಿನ್ಗೆ ಇಷ್ಟ ಆಗ್ಲಿಲ್ವಾ?
ಹಂಗಲ್ಲ ರೀ, ನನ್ನ ಮಗ ಇದಾನಲ್ಲ, ಅವನಿಗೆ ಮದ್ವೆ ಮಾಡ್ಕಮ್ಮನ ದೊಡ್ಡವರಾದ್ಮೇಲೆ ಅಂತೇಳಿ ಆಸೆ ಇತ್ತು ನನಗೆ. ಆದ್ರೆ ಏನ್ ಮಾಡೋದು, ಗಂಡ್ ಮಗು ಆಗ್ಬಿಟ್ಟಿದ್ದಾನೆ, ಅದಕ್ಕೆ ಹಂಗಂದಿದ್ದ ಅಷ್ಟೇನೆ ಬಿಡಿ. ಯಾವ್ದೋ ಮಗು ಒಟ್ನಲ್ಲಿ ಆಯ್ತಲ್ಲ, ಯಾವ ತೊಂದ್ರೆ ಇಲ್ದಂಗೆ. ಏನು ತೊಂದ್ರೆ ಆಗ್ಲಿಲ್ವಂತ? ಹರಿ, ಹೋಗ್ ನೋಡ್ಕೊಂಬರನ್ವಾ? ಗೌರಿ, ಹೋಗನ್ವಾ? ಮೂವರನ್ನು ಹೋಗಿ ನೋಡ್ಕೊಂಬರನ.
ಓ ಹೌದಾ? ಅಯ್ಯೋ ಬಿಡು, ಈಗ ಯಾಕೆ ಚಿಂತೆ? ಇನ್ನು ಅವ್ರು ದೊಡ್ಡವರಾದ್ಮೇಲೆ ಅವ್ರು ಯಾರ್ಯಾರನ್ನ ಮದುವೆ ಆಗ್ತಾರೋ ಏನೋ ಯಾರಿಗೆ ಗೊತ್ತು. ಅವ್ರ ಮದುವೆ ಚಿಂತೆ ಈಗ ಬೇಡ. ಈಗ ಸಂತೋಷದ ಸಮಾಚಾರ ಹೇಳಿದೀನಿ, ಸಂತೋಷವಾಗಿರೋ ಟೈಮ್ನಾಗೆ ಅದೆಲ್ಲ ಯಾಕೆ ಚಿಂತೆ ಈಗ? ಹಾ. <laughs>
ಸರಿ ಆಯ್ತು ಕಣ್ರಿ, ಸುಮ್ಮನೆ ಹೇಳ್ದೆ ಅಷ್ಟೇನೆ. ಹಾ, ಯಾರ್ಯಾರ ಹಣೆ ಬರ್ದಾಗ ಏನೇನ್ ಇರುತ್ತೋ, ಯಾರ್ಯಾರ ಮದ್ವೆ ಆಗ್ಬೇಕು ಅಂತ ಇರುತ್ತೋ ಯಾರಿಗ್ ಗೊತ್ತು. ಅದೇ ತರನೇ ಆಗುತ್ತೆ, ಆ ದೇವ್ರ ಇಚ್ಛೆ ಹಂಗೇನೆ, ನಾವೇನು ಬದಲಾಯಿಸಕ್ಕಾಗಲ್ಲ. ಸರಿ, ಯಾವಾಗ ಹೋಗೋಣ ರೀ ನೋಡ್ಕೊಂಬರಕ್ಕೆ? ಗೌರಿ, ಯಾವಾಗ ಹೋಗೋಣ? ನಾಳೆನೇ ಹೋಗೋಣವಾ? ನನ್ ಕೇಳಿದ್ರೆ ನೀವೇ ಹೇಳ್ರಿ ಯಾವಾಗ ಹೋಗೋಣ ಅಂತನ.
ನಾನು ಬರೋಕ್ಕಾಗಲ್ಲ, ನೀವೇ ಇಬ್ರು ಹೋಗ್ಬಿಟ್ಟು ನೋಡ್ಕೊಂಬರ್ರಿ. ಹ್ಞೂ, ಜಲ್ದಿ ಬನ್ನಿ ಆದರೆ. ಹಾಂ, ಯಾಕಂದರೆ ಇಲ್ಲಿ ಯಾರೂ ಕೆಲಸ ಮಾಡೋರಿಲ್ಲ. ಗೌರಿಗೆ ಬೇರೆ ಬಸ್ರಿ ಈಗ ವಾಂತಿ ಆಗ್ತಿರುತ್ತೆ, ಅದಕ್ಕೆ ಬೇರೆ ಜಾಗದಲ್ಲಿ ಇದ್ದರೆ ಸರಿಯಾಗಲ್ಲ. ಈ ಹೊರ್ಟು ಬಂದುಬಿಡ್ರಿ ಒಂದು ದಿವಸ. ನಾಳೆಗೆ ಹೋಗ್ಬಿಟ್ಟು ಮತ್ತೆ ತಿರ್ಕೊಂಡು ಬರೋದಾದರೆ ಸಾಯಂಕಾಲ ಅಷ್ಟೊತ್ತಿಗೆ ಬಂದುಬಿಡ್ರಿ, ಇಲ್ಲಾಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬರ್ರಿ. ಹಾಂ.
ಅಲ್ಲ ರೀ, ನಮ್ಮ ಅತ್ತಿಗೆಗೆ ಸೀಮಂತ ಮಾಡ್ಲಿಲ್ವಾ?
ನನಗೆ ಕೇಳಿದ್ರೆ ನನಗೇನು ಗೊತ್ತು ಗೌರಿ, ನೀನು ನಿಮ್ಮ ಅಣ್ಣನ ಕೇಳು, ಮಾಡಿದ್ರೋ ಇಲ್ವೋ ಅಂತೇಳಿ. ಮಾಡಿದ್ರೆ ನಿಮ್ಗೆ ಹೇಳ್ ಕಳಿಸ್ಬೇಕಾಗಿತ್ತು ತಾನೇ?
ಹೌದಲ್ವೇ, ನಮಗೆ ಹೇಳ್ ಕಳ್ಸಾನ ನಮ್ಮ ಅಣ್ಣಯ್ಯ. ಹಾ, ನಿಮ್ಮ ಅತ್ತಿಗೆ ಸೀಮಂತ ಮಾಡ್ತೀವಿ ಬರ್ರಿ ಅಂತ. ಪಾಪ ಅಂತ ದುಡ್ಡಿರ್ಲಿಲ್ವೋ ಏನೋ, ಮಾಡ್ಲಿಲ್ಲ ಬಿಡ್ರಿ. ಏನ್ ಸೀಮಂತ ಮಾಡ್ಕೊಂಬಿದ್ರೆ ಏನ್ ಕೊಳ್ಳೆ ಹೋಗೆಲ್ಲ. ಹಾ.
ಸೀಮಂತನ ಅದ್ದೂರಿಯಾಗಿ ಮಾಡೋಣ ಬಿಡು ಗೌರಿ, ಯಾಕೆ ಯೋಚನೆ ಮಾಡ್ತೀಯಾ? ನಿಮ್ಮ ಅದಕ್ಕೆ ಸೀಮಂತಕ್ಕೆ ಹೋಗಿಲ್ಲ ಅಂತಾನ? ನಿನ್ ಸೀಮಂತನ ಜೋರಾಗೆ ಮಾಡೋಣ ಹೇಳು. ಹಾಂ.
ನನ್ ಸೀಮಂತನ? ಅಯ್ಯೋ, ಸೀಮಂತ ಗಿಮಂತ ಅದ್ರ ಬಗ್ಗೆ ಇವಾಗ ಯಾಕೆ ಬಿಡ್ರಿ, ಆವಾಗ ನೋಡೋಣ. ಯಾಕೆ ಗೌರಿ ಹಿಂಗಂತ ಇದ್ಯಾ? ಅಲ್ಲ, ತಾಯಿ ಆಗ್ತಾ ಇದ್ಯಾ ತುಂಬಾ ವರ್ಷ ಆದ್ಮೇಲೆ ಅದೂನು. ಹಾ, ಸೀಮಂತ ಯಾಕೆ ಅಂತ ಕೇಳ್ತಾ ಇದೆಯಲ್ಲ?
ಹ್ಞೂ ಗೌರಿ, ಮಾಡೋಣ ಬಿಡು. ಹ್ಞೂ, ಜಿಲೇಬಿಗಂತೂ ಮಾಡೋಕ್ಕಾಗ್ಲಿಲ್ಲ, ನಿನಗಾದ್ರೂ ಮಾಡೋಣ.
ಅಯ್ಯೋ ಬೇಡ ಬೇಡ, ಅವಾಗಿನ್ನೂ 9 ತಿಂಗಳ ಬಿದ್ದಾಗಲ್ವಾ ಸೀಮಂತ ಮಾಡೋದು? ಅಷ್ಟ್ರೊಳಗಿನ್ನ ಏನೇನಾಗುತ್ತೋ ಯಾರಿಗ್ ಗೊತ್ತು. ಹಾ.
ಆ, ಏನೇನಾಗುತ್ತೋ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಏನೂ ಅರ್ಥನೇ ಆಗ್ತಾ ಇಲ್ಲ.
ಅಲ್ಲ, ಏನು ಇಲ್ಲ ಬಿಡಿ. ಹಾ, ಸರಿ, ನೋಡೋಣ ಬಿಡ್ರಿ. ಹಾ, ಈಗ ಯಾಕಾದ್ರೆ ಚಿಂತೆ. ಸರಿ ಆಯ್ತು ರೀ, ಗೌರಿಗೆ ಹಣ್ಣು ಕೊಡ್ರಿ, ತಿಂತಾ ಇರ್ಲಿ, ನಾನು ಹಂಗೆ ಅಡಿಗೆ ಮಾಡ್ಬಿಡ್ತೀನಿ. ಹಾ, ನೀವು ಎಲ್ಲ ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಬರೋದಾದ್ರೆ ಹೊಲ್ ಕಡೆಗೆ ಹೋಗಿ ಬರ್ರಿ, ಅಷ್ಟೊತ್ತಿಗೆ ಅಡಿಗೆ ಮಾಡ್ಬಿಡ್ತೀನಿ. ಬೇಗ ಊಟ ಮಾಡೋಣ ಎಲ್ರು.
ಸರಿ ಆಯ್ತು ತಗೋ ಗೌರಿ, ಹಣ್ಣು ತಂದಿದ್ದೀನಿ, ಸೇಬೆಹಣ್ಣು, ಕಿತ್ಲೆಹಣ್ಣು, ದ್ರಾಕ್ಷಿ, ಬಾಳೆಹಣ್ಣು ಇದಾವೆ. ನಿನ್ಗೆ ಏನು ಬೇಕು ಅದನ್ನ ತಿನ್ನು, ನಾನು ಹಂಗೆ ಹೊರಗಡೆ ಹೋಗ್ಬರ್ತೀನಿ. ಅಷ್ಟೊತ್ತಿಗೆ ಜಿಲೇಬಿ ಅಡುಗೆ ಮಾಡ್ತಾಳೆ. ಹಾಂ, ಪಾಪು ಎದ್ದಿದ್ದಾನ ಮಲ್ಕೊಂಡಿದ್ದಾನ?
ಪಾಪು ಮಲ್ಕೊಂಡಿದ್ದ, ಅತ್ತೆ ಇದಾರೆ. ಹಾ, ಅತ್ತೆ ಅವನ ಹತ್ರನೇ ಇದ್ದು ಆಟ ಆಡಿಸ್ತಾ ಇದಾರೆ ಒಳಗಡೆ ಕುಂಡಿಸ್ಕೊಂಡು. ಹಾ.
ಅವ್ನಿಗೆ ಯಾಕೋ ಒಂದ್ ಸ್ವಲ್ಪ ಶೀತ ಆದಂಗಾಗಿತ್ತು, ಅದಕ್ಕೇನೆ ಹೊರಗಡೆ ಕರ್ಕೊಂಡು ಹೋಗ್ಲಿಲ್ಲ. ತಿರ್ಗಾ ಶೀತ ಜಾಸ್ತಿ ಆದ್ರೆ ಸುಮ್ಮನೆ ಜ್ವರ ಕೆಮ್ಮು ಆಗ್ತವೆ ಅಂತೇಳಿ ನಾನೇ ಒಳಗಡೆನೆ ಆಡ್ಸತ್ತೆ, ಹೊರಗಡೆ ಕೆಲವು ಕರ್ಕೊಂಡು ಹೋಗ್ಬೇಡ ಅಂತಂದೆ ಒಳಗೆ ಆಟ ಆಡಿಸ್ತಾ ಇದ್ದಾರೆ.
ಹೌದಾ, ಸರಿ ಆಯ್ತು ಬಿಡು. ತಗೋ ಗೌರಿ ಹಣ್ಣು. ನಾನು ಹೋಗಿ ಬರ್ತೀನಿ, ಬೇಗ ಅಡುಗೆ ಮಾಡಿ ಜಿಲೇಬಿ.
ಸರಿ ಗೌರಿ, ನೀನ್ ಯಾಕೆ ಸುಮ್ಮನೆ ನಿಂತಿದ್ಯಾ? ಹಣ್ಣು ತಗೊಂಡು ತಿನ್ನು, ನಾನು ಅಂಗಡಿಗೆ ಮಾಡ್ತೀನಿ ಬೇಗ. ಹ್ಞೂ ಸರಿ ಆಯ್ತು, ಹೋಗು ಮಾಡೋಗು. ಆಹಾ, ನಾನು ಸುಳ್ಳು ಹೇಳಿದಕ್ಕೆ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ ನನ್ನ ಗಂಡ. ಹ್ಞೂ, ಹಣ್ಣೆಲ್ಲ ತಂದು ಕೊಡ್ತಾರೆ. ಇಲ್ಲ ಇಲ್ಲ, ನಿಜಾನ ಹೇಳೋದ್ ಬೇಡ, ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಏನ್ ಮಾಡೋದು ಅಂತ ನಾನು ಹತ್ರನೇ ಹೇಳ್ತೀನಿ ಅಂತ ಹೇಳೋಳಲ್ಲ. ಹಾ, ಆಮೇಲೆ ನೋಡೋಣ. ನಮ್ಮ ಅತ್ತಿಗೆಗೆ ಗಂಡು ಮಗು ಆಗೈತಂತೆ. ಹಾ, ನಮ್ಮ ಅತ್ತಿಗೆಗೂ ಗಂಡು ಮಗು, ಈ ಜಿಲೇಬಿಗೂ ಗಂಡು ಮಗು. ನನಗೆ ಯಾವಾಗ ಬರುತ್ತೋ ಆ ಸೌಭಾಗ್ಯ ದೇವ್ರೇ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.